Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ತೊಂಬತ್ತೇಳರಲ್ಲಿ ಕಥೆಯನ್ನು ಮುಂದುವರಿಸೋಣ. ದರ್ಶನ್ ತನ್ನ ಸ್ಟಡೀಸ್, ಜಾಬ್ ಬಗ್ಗೆ ಹೇಳಿ ಭೂಮಿಕಾ ಬಗ್ಗೆ ತಿಳಿದುಕೊಂಡು, ಸೊ ನನ್ನ ಬಗ್ಗೆ ನಿನ್ನ ಒಪಿನಿಯನ್ ಏನು ಭೂಮಿಕಾ ಎಂದು ಕೇಳಿದನು. ಆ ರೀತಿ ಡೈರೆಕ್ಟಾಗಿ ಕೇಳುವಷ್ಟರಲ್ಲಿ ಏನು ಹೇಳಬೇಕು ಅಂತ ಅರ್ಥವಾಗದೆ ಸೈಲೆಂಟ್ ಆಗಿ ನೋಡುತ್ತಿದ್ದಾಳೆ ಭೂಮಿಕಾ. I mean, ನನ್ನನ್ನು ಮದುವೆ ಮಾಡಿಕೊಳ್ಳುವುದು ನಿನಗೆ ಇಷ್ಟನೇನಾ ಎಂದು ಕೇಳಿ ಏನು ಹೇಳ್ತಾನೆ ಅಂತ ಆಕೆಯನ್ನೇ ನೋಡುತ್ತಿದ್ದಾನೆ. ಹಾ ಎನ್ನುವ ತರ ತಲೆಯಾಡಿಸಿದ ಭೂಮಿಕಾ, ಆ ರೀತಿಯಲ್ಲ, ನನ್ನನ್ನು ನೋಡಿ ಮಾತುಗಳಲ್ಲಿ ಹೇಳು. ತಲೆಯೆತ್ತಿ ಮುಗುಳ್ನಗೆಯಿಂದ ನೋಡುತ್ತಿರುವ ಆತನನ್ನು ನೋಡುತ್ತಾ, ಹಾ ಇಷ್ಟಾನೆ ಎಂದಳು ನಿಧಾನವಾಗಿ. ಮನಸ್ಫೂರ್ತಿಯಾಗಿ ಹೇಳ್ತಾ ಇದ್ದೀಯಾ ಅಥವಾ ನಿಮ್ಮಣ್ಣ ಆಗಲಿ ಮನೆಯವರು ಆಗಲಿ ಬಲವಂತ ಮಾಡಿದ್ರಾ? ಅಂಥದ್ದು ಏನೂ ಇಲ್ಲ. ಈಗ ಸದ್ಯದಲ್ಲಿ ಮದುವೆ ಮಾಡಿಕೊಳ್ಳಬಾರದು ಅಂತ ಅಂದುಕೊಂಡೆ. ಒಂದೆರಡು ವರ್ಷಗಳಾದರೂ ಜಾಬ್ ಮಾಡಬೇಕು ಅಂತ. ಆದರೆ ಅಣ್ಣ ನಿಮ್ಮ ಬಗ್ಗೆ ಹೇಳಿದ ನಂತರ ಯೋಚಿಸಿದೆ. ನಿಮ್ಮನ್ನು ಇದಕ್ಕಿಂತ ಮುಂಚೆ ನೋಡಿದ್ದೆ ಅಲ್ವಾ? ನೋಡುವುದಕ್ಕೆ ಚೆನ್ನಾಗಿದ್ದೀರಾ, ಡೀಸೆಂಟ್ ಆಗಿ ಇರ್ತೀರಾ, ನೀವು ಒಳ್ಳೆಯವರು ಅಂತ, ಫ್ಯಾಮಿಲಿ ಒಳ್ಳೆಯದು ಅಂತ, ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೀರಾ ಅಂತ ಅಣ್ಣ ಹೇಳಿದ್ನು. ಇನ್ನೂ ಇದಕ್ಕಿಂತಲೂ ಜಾಸ್ತಿ ಒಬ್ಬ ಹುಡುಗಿಗೆ ಇನ್ನೇನು ಬೇಕು? ಯಾವಾಗ್ಲಾದರೂ ಮದುವೆ ಮಾಡಿಕೊಳ್ಳಲೇಬೇಕಲ್ವಾ? ಒಳ್ಳೆ ಗಂಡ ಸಿಕ್ಕಿದರೆ ಜೀವನ ಚೆನ್ನಾಗಿರುತ್ತದೆ. ಜಾಬ್ ಮತ್ತೆ ಬೇಕಾದರೂ ಮಾಡಬಹುದು ಅಂತ ನನ್ನ ಡಿಸಿಷನ್ ಬದಲಾಯಿಸಿಕೊಂಡೆ. ಆಕೆಯ ಉತ್ತರ ಅವನ ಮನಸ್ಸಿಗೆ ಹ್ಯಾಪಿನೆಸ್ ಅನ್ನು ಕೊಟ್ಟರೆ ನಗುತ್ತಾ, ಅಂದ್ರೆ ನಾನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಅಂತ ನಿನಗೆ ನಂಬಿಕೆ ಬಂದಿದೆಯಾ ಎಂದು ಕೇಳಿದನು ದರ್ಶನ್. ಓ ಬಂದಿದೆ, ನಂಬಿಕೆ ನೀವು ಕೊಡಬೇಕು ಎಂದಳು ನಾಚಿಕೆಯಿಂದ ಕೂಡಿರೋ ಮುಗುಳ್ನಗೆಯೊಂದಿಗೆ. That's nice, ಬುದ್ಧಿವಂತ ಹುಡುಗಿಯೇ ಎಂದು ನಕ್ಕನು ದರ್ಶನ್. ಮತ್ತೆ ನಿಮ್ಮ ಬಗ್ಗೆ ಹೇಳಲಿಲ್ಲ? ನಿಮಗೆ ನಾನಂದ್ರೆ ಇಷ್ಟನೇನಾ? ಸಂದೇಹದಿಂದ ಕೇಳಿದಳು ಭೂಮಿಕಾ. ಇಷ್ಟ ಇರುವುದಕ್ಕೆ ಅಲ್ವಾ ಇಲ್ಲಿಯ ತನಕ ಬಂದಿದ್ದು? ಅಂದ್ರೆ ಯಾಕೆ? ಯಾಕಂದ್ರೆ ತುಂಬಾ ಇದೆ. ನಾನು ಮದುವೆ ಮಾಡಿಕೊಳ್ಳುವ ಹುಡುಗಿ ಸುಂದರವಾಗಿ ಮಾತ್ರ ಅಲ್ಲ, ಆಕೆಯ ವ್ಯಕ್ತಿತ್ವ ಸಹ ಸುಂದರವಾಗಿರಬೇಕು. ನಾನು ಒಳ್ಳೆಯ ಮೌಲ್ಯಗಳೊಂದಿಗೆ ತುಂಬಾ ಡೀಸೆಂಟಾಗಿ ಬೆಳೆದಿದ್ದೇನೆ. ನಾನು ಮದುವೆ ಮಾಡಿಕೊಳ್ಳುವ ಹುಡುಗಿ ಸಹ ಅಂತಹ ಹುಡುಗಿಯೇ ಆಗಿರಬೇಕು ಅಂತ ಅಂದುಕೊಂಡಿದ್ದೆ. ಕಿರಣ್ ನನಗೆ ತುಂಬಾ ಚೆನ್ನಾಗಿ ಗೊತ್ತು. I like his character. ಆತ ಎಷ್ಟು ಒಳ್ಳೆ ಮನಸ್ಸಿರುವವನು ಅಂತ ವಿಜಯ್ ವಿಷಯದಲ್ಲೇ ಅರ್ಥವಾಗುತ್ತದೆ. ಆತನ ತಂಗಿ ಅಂದ್ರೆ ಮೊದಲಿನಿಂದ ನಿನ್ನ ಮೇಲೆ ನನಗೆ ಒಳ್ಳೆಯ ಅಭಿಪ್ರಾಯ ಇತ್ತು. ಕೃತಿಕಾ ಮದುವೆಯಲ್ಲಿ ನೋಡಿದೆ, ನೀನು ಮಾತನಾಡುವ ವಿಧಾನ, ಎಲ್ಲರ ಜೊತೆ ನಿನ್ನ ಪ್ರವರ್ತನೆ ಅಂಡ್ ಕಲ್ಮಶವಿಲ್ಲದ ನಿನ್ನ ನಗು ನನಗೆ ತುಂಬಾ ಇಷ್ಟವಾದವು. ಅಮ್ಮನವರಿಗೆ ಸಹ ನೀನು ಇಷ್ಟ ಆಗಿದ್ದೀಯ. ನನ್ನನ್ನು ಫ್ಯಾಮಿಲಿಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೀಯಾ ಅಂತ ಅನ್ನಿಸಿತು.
ನಾನು ಬಯಸಿದ ಲಕ್ಷಣಗಳೆಲ್ಲ ನಿನ್ನಲ್ಲಿ ಇದ್ದಾವೆ, ಅದಕ್ಕೆ ಕ್ಲಾರಿಟಿ ಬಂತಾ ಎಂದು ಕೇಳಿದನು ಸಣ್ಣ ಸ್ಮೈಲಿನೊಂದಿಗೆ. ಹಾ, ಹ್ಯಾಪಿಯಾಗಿ ನಗುತ್ತಾ ತಲೆಯಾಡಿಸಿದಳು ಭೂಮಿಕಾ. ಇನ್ನೂ ಏನಾದರೂ ಕೇಳಬೇಕಾ? ದರ್ಶನ್ ಮಾತುಗಳಿಗೆ ಏನೂ ಇಲ್ಲ ಅಂತ ಉತ್ತರಿಸಿದಳು ಭೂಮಿಕಾ. ಜಾಬ್ ನೀನು ಮದುವೆ ಆದ ನಂತರ ಮಾಡಬಹುದು, ನಿನಗೆ ಇಂಟ್ರೆಸ್ಟ್ ಇದ್ರೆ. ನಾನಾಗಲಿ ಅಮ್ಮನವರು ಆಗಲಿ ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ಸ್ ಇಡುವುದಿಲ್ಲ ಎಂದು ಹೇಳಿದ್ದರಿಂದ ಸರಿ ಎಂದಳು ಸಣ್ಣಗೆ ನಗುತ್ತಾ. ಹೋಗೋಣ್ವಾ ಮತ್ತೆ? ಹ್ಮ್ ಸರಿ ಎಂದು ತಲೆಯಾಡಿಸುತ್ತಾ ಎದ್ದ ಭೂಮಿಕಾಗೆ ಎದ್ದು ನಗುತ್ತಾ ಶೇಕ್ ಹ್ಯಾಂಡ್ ಕೊಟ್ಟನು ದರ್ಶನ್. ಭೂಮಿಕಾ ನಾಚಿಕೆಯಿಂದ ಕೂಡಿರುವ ನಗುವಿನೊಂದಿಗೆ ಆತನೊಂದಿಗೆ ಕೈ ಮಿಲಾಯಿಸಿದರೆ ಕೈಯನ್ನು ಸಣ್ಣಗೆ ಪ್ರೆಸ್ ಮಾಡಿ ಬಿಟ್ಟು ಆಕೆಯ ಜೊತೆ ಹೊರಗಡೆಗೆ ನಡೆದನು. ಡ್ರಾಪ್ ಮಾಡ್ಲಾ? ಅಣ್ಣ ಬರ್ತೀನಿ ಅಂತ ಹೇಳ್ದ, ಇಲ್ಲೇ ಇರ್ತೀನಿ ಅಂತ ಹೇಳ್ದ ಎಂದು ಸುತ್ತಲೂ ನೋಡುತ್ತಿದ್ದರೆ ಸ್ವಲ್ಪ ದೂರದಲ್ಲಿ ಮರದ ಕೆಳಗಡೆ ಕಾರಿನಲ್ಲಿ ವೆಯ್ಟ್ ಮಾಡುತ್ತಿದ್ದ ಕಿರಣ್ ಇವರನ್ನು ಗಮನಿಸಿ ಕಾರು ಇಳಿದು ಹತ್ತಿರಕ್ಕೆ ಬಂದನು. ದರ್ಶನ್ ನಗುತ್ತಾ ಆತನನ್ನು ಹಗ್ ಮಾಡಿಕೊಂಡು, ಅಮ್ಮನವರ ಜೊತೆ ಮಾತನಾಡಿ ಒಳ್ಳೆ ದಿನ ನೋಡಿಕೊಂಡು ಮನೆಗೆ ಬರ್ತೀವಿ ಎಂದು ಹೇಳಿದ್ದರಿಂದ ಕಿರಣ್ ಸಂತೋಷದಿಂದ ಆತನನ್ನು ಆಳವಾಗಿ ಅಪ್ಪಿಕೊಂಡು ಬಿಟ್ಟು ಸರಿ ಬಾವ ಎಂದನು. ಬಾವ ಎಂಬ ಕೂಗಿಗೆ ನಗುತ್ತಾ ಬಾಯಿ ಹೇಳಿ ತನ್ನನ್ನೇ ಮುಗುಳ್ನಗೆಯೊಂದಿಗೆ ನೋಡುತ್ತಿರುವ ಭೂಮಿಕಾ ಕಡೆ ನೋಡಿ ಸಣ್ಣಗೆ ಸ್ಮೈಲ್ ಕೊಟ್ಟು ತನ್ನ ಕಾರಿನಲ್ಲಿ ಹೊರಟು ಹೋದನು ದರ್ಶನ್. ಭೂಮಿ, ನಿನಗೆ ದರ್ಶನ್ ಇಷ್ಟ ಆದಂತೇನೆ ಅಲ್ವಾ ಎಂದು ಕೇಳಿದನು ಕಿರಣ್ ಎಕ್ಸೈಟಿಂಗ್ ಆಗಿ. ಹಾ ಅಣ್ಣ ಎಂದು ಸಣ್ಣಗೆ ತಲೆಯಾಡಿಸಿದ ಭೂಮಿಕಾಳನ್ನು ಹಿಡಿದುಕೊಂಡು ಜೋರಾಗಿ ಅಲ್ಲಾಡಿಸಿದನು Kiran. I am so happy ಕಣೆ, ಮಮ್ಮಿಯವರು ಸಹ ತುಂಬಾ ಹ್ಯಾಪಿಯಾಗಿ ಫೀಲ್ ಆಗ್ತಾರೆ ಎಂದನು. ಭೂಮಿಕಾ ನಾಚಿಕೆ ಪಡುತ್ತಾ ನಗುತ್ತಿದ್ದರೆ, ಅಬ್ಬೋ ನಾಚಿಕೆ ಎಂದನು ಆಕೆಯ ಮುಖವನ್ನು ಬಗ್ಗಿ ನೋಡುತ್ತಾ. ಹೋಗು ಅಣ್ಣ ಎಂದು ಕಿರಣ್ ಮುಖವನ್ನು ಭೂಮಿಕಾ ಕೈಯಿಂದ ಸಣ್ಣಗೆ ನೆಟ್ಟಿದಳು. ಆಕೆಯನ್ನು ಅಪರೂಪವಾಗಿ ನೋಡುತ್ತಾ ಹತ್ತಿರಕ್ಕೆ ತೆಗೆದುಕೊಂಡನು ಕಿರಣ್. ಕಿರಣ್ ತಕ್ಷಣ ಕಲ್ಯಾಣ್ಗೆ ಕಾಲ್ ಮಾಡಿ ವಿಷಯ ತಿಳಿಸಿದರೆ ಆ ಗುಡ್ ನ್ಯೂಸ್ ಕೇಳಿ ಕಲ್ಯಾಣ್ ಜೊತೆಗೆ ವಿಜಯ್ ಕೃತಿಕಾ ಸಹ ತುಂಬಾ ಹ್ಯಾಪಿಯಾಗಿ ಫೀಲ್ ಆದರು. ಆನಂತರ ಮನೆಯಲ್ಲಿ ಹೇಳುವುದು, ಎರಡು ದಿನಗಳಲ್ಲಿ ಒಳ್ಳೆಯ ದಿನ ಇದ್ದಿದ್ದರಿಂದ ಎರಡೂ ಕುಟುಂಬಗಳು ಸೇರಿ ಮಾತನಾಡಿಕೊಂಡು ತಾಂಬೂಲಗಳನ್ನು ಬದಲಾಯಿಸಿಕೊಂಡು ಮದುವೆಗೆ ಮುಹೂರ್ತಗಳನ್ನು ಇಟ್ಟುಕೊಳ್ಳುವುದು ಎಲ್ಲ ಚಕಚಕ ಅಂತ ಹಿಂದೆ ಹಿಂದೆಯೇ ನಡೆದು ಹೋದವು. ಎರಡೂ ಜೋಡಿಗಳಿಗೆ ಒಂದೇ ಮುಹೂರ್ತ ಸೆಟ್ ಆಗದೆ ಇದ್ದಿದ್ದರಿಂದ ಹದಿನೈದು ದಿನಗಳ ನಂತರ ಮೊದಲಿಗೆ ಭೂಮಿಕಾ ದರ್ಶನ್ ರವರ ಮದುವೆ, ಆನಂತರ ಒಂದು ವಾರಕ್ಕೆ ಮಹಿಮಾ ಕಿರಣ್ ರವರ ಮದುವೆಗೆ ಮುಹೂರ್ತಗಳನ್ನು ನಿಶ್ಚಯಿಸಿದರು. ಮಧ್ಯರಾತ್ರಿ ಆಗುವುದಕ್ಕೆ ಇನ್ನು ಐದು ನಿಮಿಷ ಉಳಿದಿದೆ. ಗಾಢ ನಿದ್ರೆಯಲ್ಲಿದ್ದ ಶುಭ ಅಲಾರಂ ಹೊಡೆದುಕೊಂಡಿದ್ದರಿಂದ ಮತ್ತಾಗಿ ಕಣ್ಣುಗಳು ತೆರೆದು ಆ ಶಬ್ದಕ್ಕೆ ಕದಲಾಡುತ್ತಿರುವ ಮಗುವನ್ನು ತಟ್ಟುತ್ತಾ ಪಕ್ಕಕ್ಕೆ ನೋಡಿದರೆ ಸುದೀಪ್ ಕಾಣಿಸಲಿಲ್ಲ.
ಇವರು ಎಲ್ಲಿಗೆ ಹೋಗಿರಬಹುದು ಎಂದು ಯೋಚಿಸುತ್ತಾ ರೂಮಿನಲ್ಲಿ ಸುತ್ತಲೂ ನೋಡುತ್ತಾ ನಿಧಾನವಾಗಿ ಎದ್ದು ಹಾಲ್ನೊಳಕ್ಕೆ ಬರುವಷ್ಟರಲ್ಲಿ ಗೋಡೆಯ ಪಕ್ಕದಲ್ಲಿ ಅಡಗಿಕೊಂಡಿದ್ದ ಸುದೀಪ್ ಭೂಮ್ ಎಂದು ಏಕಾಏಕಿ ಆಕೆಯ ಮುಂದಕ್ಕೆ ಬಂದರೆ ಬೆಚ್ಚಿ ಬಿದ್ದು ಹಿಂದಕ್ಕೆ ಹೆಜ್ಜೆಗಳು ಹಾಕಿದ ಶುಭ ಎದುರಿಗೆ ನಗುತ್ತಿರುವ ಸುದೀಪ್ನನ್ನು ನೋಡಿ ಉಸಿರು ತೆಗೆದುಕೊಂಡು ಬೆನ್ನಿನ ಮೇಲೆ ಕೈಯಿಂದ ತಟ್ಟಿಕೊಂಡಳು. ಮಧ್ಯರಾತ್ರಿಯಲ್ಲಿ ದೆವ್ವದ ತರ ಈ ತುಂಟಾಟ ಏನು ಸುದೀಪ್, ಎಷ್ಟು ಭಯಪಟ್ಟೆ ಗೊತ್ತಾ? ನಗುತ್ತಾ ಆಕೆ ಭುಜದ ಸುತ್ತಲೂ ಕೈಯನ್ನು ಹಾಕಿ ಹತ್ತಿರಕ್ಕೆ ತೆಗೆದುಕೊಂಡನು ಸುದೀಪ್. ಯಾವಾಗ ಎದ್ದೆ ನೀನು, ಇಲ್ಲಿ ಏನ್ ಮಾಡ್ತಾ ಇದ್ದೀಯಾ ಎನ್ನುತ್ತಾ ಟೈಮ್ ನೋಡಿದಳು. ಹನ್ನೆರಡು ಗಂಟೆ. ಸುದೀಪ್ ಕಡೆ ತಿರುಗಿ ಹ್ಯಾಪಿ ಎಂದು ಶುಭ ಹೇಳುತ್ತಿರುವಾಗಲೇ ಆಕೆ ಬಾಯನ್ನು ಮುಚ್ಚಿ ಮತ್ತೊಂದು ಕೈಯಿಂದ ಆಕೆಯ ಕಣ್ಣುಗಳನ್ನು ಮುಚ್ಚಿ ಪಕ್ಕದ ರೂಮಿಗೆ ಕರೆದುಕೊಂಡು ಹೋಗಿ ಕಣ್ಣುಗಳ ಮೇಲಿಂದ ಕೈಗಳನ್ನು ತೆಗೆದನು. ರೂಮ್ ಫುಲ್ ಕ್ಯಾಂಡಲ್ ಲೈಟ್ಸ್ ಪ್ರಕಾಶಮಾನವಾದ ಬೆಳಕನ್ನು ಹೊರಚುಮ್ಮುತ್ತಿವೆ. ತಮ್ಮ ಸುತ್ತಲೂ ಲವ್ ಶೇಪ್ನಲ್ಲಿ ಕ್ಯಾಂಡಲ್ ಲೈಟ್ಸ್, ಮಧ್ಯದಲ್ಲಿ ಕೆಂಪು ಗುಲಾಬಿ ದಳಗಳು, ಎದುರಿಗೆ ಇರುವ ವಾಲ್ನ ಎರಡೂ ಬದಿಗಳಲ್ಲಿ ಕೆಂಪು ಬಲೂನ್ಸ್, ಮಧ್ಯದಲ್ಲಿ ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ ಅಂತ ಗೋಲ್ಡ್ ಕಲರ್ ಲೆಟರ್ ಬಲೂನ್ಸ್ನಿಂದ ಡೆಕೋರೇಟ್ ಮಾಡಿ ಅದರ ಮುಂದೆ ಟೇಬಲ್ ಮೇಲೆ ರೆಡ್ ಕಲರ್ ಲವ್ ಶೇಪ್ನಲ್ಲಿ ಇರುವ ಕೇಕನ್ನು ಅರೇಂಜ್ ಮಾಡಲಾಗಿದೆ. ಶುಭ ಹೊಳೆಯುತ್ತಿರುವ ಮುಖದೊಂದಿಗೆ ಸರ್ಪ್ರೈಸಿಂಗ್ ಆಗಿ ನೋಡುತ್ತಿದ್ದರೆ ಆಕೆ ಕಿವಿ ಹತ್ತಿರಕ್ಕೆ ತುಟಿಗಳನ್ನು ತಂದು ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ ಎಂದು ಹೇಳಿದನು ಸುದೀಪ್. ಹ್ಯಾಪಿ ಆನಿವರ್ಸರಿ ಎಂದು ಸಂತೋಷವಾಗಿ ನಗುತ್ತಾ ಅವನನ್ನು ಆಳವಾಗಿ ಅಪ್ಪಿಕೊಂಡಳು ಶುಭ. ಈ ಸರ್ಪ್ರೈಸ್ ನಾನು ಸ್ವಲ್ಪನೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಸುದೀಪ್. ಆದರೂ ನಿನಗೆ ಈ ರೀತಿ ಸೆಲೆಬ್ರೇಟ್ ಮಾಡಿಕೊಳ್ಳುವುದು ಸ್ವಲ್ಪನೂ ಇಂಟ್ರೆಸ್ಟ್ ಇರುವುದಿಲ್ಲ ಅಲ್ವಾ? ಅಂಥದ್ದು ನೀನೇ ಇದನ್ನೆಲ್ಲ ಮಾಡಿದ್ದೀಯಾ ಅಂದ್ರೆ I can't believe it ಎಂದಳು ಅವನನ್ನು ಆಶ್ಚರ್ಯದಿಂದ ನೋಡುತ್ತಾ. ನನಗೆ ಇರುವುದಿಲ್ಲ, ಆದರೆ ನಿನಗೆ ಇರುತ್ತದೆ ಅಲ್ವಾ? ಲಾಸ್ಟ್ ಟೈಮ್ ನೀನು ಪ್ರೆಗ್ನೆಂಟ್ ಆಗಿ ಇದ್ದು ನಿಮ್ಮ ಮನೆಯಲ್ಲಿ ಇದ್ದಿದ್ದರಿಂದ ಸರಿಯಾಗಿ ಸೆಲೆಬ್ರೇಟ್ ಮಾಡಿಕೊಳ್ಳಲಾರದೆ ಹೋದೆವು. ಅದಕ್ಕೆ ಈ ಸಲ ಈ ರೀತಿ ಪ್ಲಾನ್ ಮಾಡಿದೆ. ಬಾ ಕೇಕ್ ಕಟ್ ಮಾಡೋಣ ಎನ್ನುತ್ತಿರುವಾಗಲೇ ಮಗುವಿನ ಅಳು ಕೇಳಿಸಿತು. ನಾನು ಇಲ್ಲದೆ ಸೆಲೆಬ್ರೇಟ್ ಮಾಡಿಕೊಳ್ಳುತ್ತೀರಾ ಅಂತ ನಿಮ್ಮ ಮುದ್ದಿನ ಮಗಳು ಗಲಾಟೆ ಮಾಡುತ್ತಿದ್ದಾಳೆ, ನಿಲ್ಲಿ ಎಂದು ನಗುತ್ತಾ ಹೋಗಿ ಮಗುವನ್ನು ಎತ್ತುಕೊಂಡು ಬಂದಳು ಶುಭ. ರೂಮಿನಲ್ಲಿ ಪ್ರಕಾಶಮಾನವಾದ ಬೆಳಕು, ಬಲೂನ್ಸ್ ಅನ್ನು ನೋಡಿ ತಕ್ಷಣ ಅಳುವನ್ನು ನಿಲ್ಲಿಸಿ ಬಲೂನ್ಸ್ಗೋಸ್ಕರ ಕೈಗಳನ್ನು ಮುಂದಕ್ಕೆ ಚಾಚುತ್ತಿರುವ ನಿರ್ವಿಕಾಳನ್ನು ನೋಡಿ ಸುದೀಪ್ ಮುಗುಳ್ನಕ್ಕು ಕೇಕ್ ಕಟ್ ಮಾಡಿದ ನಂತರ ಬಲೂನ್ಸ್ ಎಲ್ಲ ನಿನಗೆ ಬಂಗಾರಿ ಎನ್ನುತ್ತಾ ಮಗುವನ್ನು ಎತ್ತುಕೊಂಡು ಮೂರು ಜನ ಒಟ್ಟಾಗಿ ಕೇಕ್ ಕಟ್ ಮಾಡಿ ಒಬ್ಬರಿಗೊಬ್ಬರು ತಿನ್ನಿಸಿಕೊಂಡರು. ಟೇಬಲ್ ಕೆಳಗಡೆಯಿಂದ ಶಾಪಿಂಗ್ ಬ್ಯಾಗ್ಗಳನ್ನು ಹೊರಗಡೆಗೆ ತೆಗೆದ Sudeep, this is for you ಎನ್ನುತ್ತಾ ಶುಭ ಕೈಗೆ ಕೊಟ್ಟನು. ಶುಭ ಎಕ್ಸೈಟ್ಮೆಂಟ್ನಿಂದ ಅವುಗಳನ್ನು ಓಪನ್ ಮಾಡಿದಳು. ಅದರಲ್ಲಿ ಪರ್ಪಲ್ ಕಲರ್ ಡಿಸೈನರಿ ಸೀರೆಯನ್ನು ನೋಡಿ ಆಕೆಯ ಕಣ್ಣುಗಳು ಹೊಳೆದವು. ವಾವ್, ತುಂಬಾ ಚೆನ್ನಾಗಿದೆ ಸುದೀಪ್, ನೀನೇ ಸೆಲೆಕ್ಟ್ ಮಾಡ್ದಾ? ನಂಬಲಾರದಂತೆ ಕೇಳಿದಳು ಶುಭ. ಹೌದು ಅಂತ ಆಕೆಯ ಮುಖದಲ್ಲಿನ ಸಂತೋಷವನ್ನು ಮುಗುಳ್ನಗೆಯಿಂದ ನೋಡುತ್ತಾ ಹೇಳಿದನು ಸುದೀಪ್.
ನೀನು ಹೊಸದಾಗಿ ಕಾಣಿಸುತ್ತಿದ್ದೀಯ ಸುದೀಪ್. ನಾನು ಇಲ್ಲದೆ ಕರ್ಚೀಪ್ ಸಹ ಶಾಪಿಂಗ್ ಮಾಡುವುದಿಲ್ಲ, ಅಂಥದ್ದು ನನಗೋಸ್ಕರ ನೀನೇ ಹೋಗಿ ತೆಗೆದುಕೊಂಡು ಬಂದ, ಶಾಕಿಂಗ್ ಆಗಿ ಇದೆ ಎಂದಳು. ಇದಕ್ಕೆ ಇಷ್ಟೊಂದು ಶಾಕ್ ಆದರೆ ಹೇಗೆ, ಇದನ್ನು ನೋಡು ಎಂದು ಮತ್ತೊಂದು ಕವರ್ ಕೊಟ್ಟನು. ಸೇಮ್ ಕಲರ್ನಲ್ಲಿ ಮಗುವಿಗೆ ಗ್ರ್ಯಾಂಡ್ ಫ್ರಾಕ್ ಅಂಡ್ ತನಗೆ ಕುರ್ತಾ ಪೈಜಾಮ. ಶುಭ ನಗುತ್ತಾ, ನನಗೋಸ್ಕರ ಬದಲಾಗ್ತೀನಿ ಅಂದರೆ ಏನೋ ಅಂದುಕೊಂಡೆ, ಆದರೆ ಇಷ್ಟೊಂದು ಬದಲಾಗ್ತೀರಾ ಅಂತ ಸ್ವಲ್ಪನೂ ಎಕ್ಸ್ಪೆಕ್ಟ್ ಮಾಡಲಿಲ್ಲ, ಸೋ ಕ್ಯೂಟ್ ಎಂದು ಕೆನ್ನೆಗಳು ಹಿಡಿದು ಎಳೆದಳು. ನಿಮ್ಮ ಡ್ಯಾಡಿ ನೋಡ್ದ ಬಂಗಾರಿ, ನಮ್ಮನ್ನು ಯಾವ ರೀತಿ ಸರ್ಪ್ರೈಸ್ ಮಾಡಿದರೋ ಎನ್ನುತ್ತಿದ್ದರೆ ಕಿಲಕಿಲ ಅಂತ ನಕ್ಕಳು ನಿರ್ವಿಕ. ಮೂರು ಜನ ಒಟ್ಟಾಗಿ ಕೆಲವೊಂದು ಸೆಲ್ಫಿಗಳನ್ನು ತೆಗೆದುಕೊಂಡು ಬಲೂನ್ಸ್ ಜೊತೆ ಆಟವಾಡಬೇಕು ಅಂತ ಹಂಬಲಿಸುತ್ತಿರುವ ನಿರ್ವಿಕಾ ಮುಂದೆ ಕೆಲವೊಂದು ಬಲೂನ್ಸ್ ಹಾಕಿದರೆ ಮಗು ಅವುಗಳ ಜೊತೆ ಕ್ಯೂಟಾಗಿ ಆಟವಾಡುತ್ತಿದ್ದರೆ ಇಬ್ಬರು ಸಂತೋಷದಿಂದ ನೋಡುತ್ತಿದ್ದಾರೆ. ಸ್ವಲ್ಪ ಸಮಯಕ್ಕೆ ಮಗು ಮಲಗಿಕೊಂಡರೆ ಮಗುವನ್ನು ರೂಮಿನಲ್ಲಿ ಮಲಗಿಸಿ ಬಾಲ್ಕನಿಗೆ ಬಂದು ನಿಂತುಕೊಂಡಿದ್ದಾರೆ ಸುದೀಪ್ ಶುಭ. Thank you Sudeep, ತುಂಬ ಹ್ಯಾಪಿಯಾಗಿ ಇದೆ ಎಂದಳು ಶುಭ ಸುದೀಪ್ ಕೈಯನ್ನು ಹಿಡಿದುಕೊಂಡು ಭುಜದ ಮೇಲೆ ತಲೆಯನ್ನು ಇಟ್ಟು. ನನಗೆ ಮಾತ್ರ ಹ್ಯಾಪಿಯಾಗಿ ಇಲ್ಲ, ನಾನು ನಿನಗೋಸ್ಕರ ಅಷ್ಟೊಂದು ಕಷ್ಟಪಟ್ಟು ಗಿಫ್ಟುಗಳೊಂದಿಗೆ ಸರ್ಪ್ರೈಸ್ ಮಾಡಿದರೆ ನನ್ನ ಶ್ರಮವನ್ನು ಗುರುತಿಸಿ ಒಂದು ಮುತ್ತು ಸಹ ಗಿಫ್ಟ್ ಕೊಡಲಿಲ್ಲ ನೀನು. ಶುಭ ನಕ್ಕು, ಪ್ರತಿದಿನ ತೆಗೆದುಕೊಳ್ಳುತ್ತಲೇ ಇದ್ದೀಯಾ ಅಲ್ವಾ, ಇವತ್ತು ಸ್ಪೆಷಲ್ ಆಗಿ ಕೊಡುವುದೇನಿದೆ? ನಾನು ತೆಗೆದುಕೊಳ್ಳುವುದು ಬೇರೆ, ನೀನು ಕೊಡುವುದು ಬೇರೆ my dear ಶುಭ ಎನ್ನುತ್ತಿರುವಾಗಲೇ ಇಬ್ಬರ ತುಟಿಗಳನ್ನು ಬೆರೆಸಿದಳು ಶುಭ. ಆಕೆ ಸೊಂಟದ ಸುತ್ತಲೂ ಕೈಗಳನ್ನು ಹಾಕಿ ಹತ್ತಿರಕ್ಕೆ ಎಳೆದುಕೊಂಡು ಮುತ್ತನ್ನು ಮುಂದುವರಿಸಿದ ಸುದೀಪ್ ಆಳವಾಗಿ ಕಿಸ್ ಮಾಡಿ ಬಿಟ್ಟನು. ಇನ್ನು ನಡೀರಿ, ಹೋಗಿ ಮಲಗಿಕೊಳ್ಳೋಣ ಎಂದು ಶುಭ ನಾಚಿಕೆ ಪಡುತ್ತಾ ಅಲ್ಲಿಂದ ಹೋಗುತ್ತಿದ್ದರೆ ಆಕೆಯ ಸೆರಗನ್ನು ಹಿಡಿದುಕೊಂಡು ಹಿಂದಕ್ಕೆ ಎಳೆದ ಸುದೀಪ್ ತನ್ನ ಕೈಯಿಂದ ಆಕೆಯ ಹೊಟ್ಟೆಯನ್ನು ಸವರುತ್ತಿದ್ದರೆ, ಸುದೀಪ್ ಏನು ಈ ತುಂಟಾಟ, ಟೈಮ್ ಒಂದೂವರೆ ಆಗ್ತಿದೆ, ಮತ್ತೆ ಬೆಳಗ್ಗೆ ಎದ್ದು ದೇವಸ್ಥಾನಕ್ಕೆ ಹೋಗಬೇಕು, ನಮ್ಮವರು ಬರ್ತಾ ಇದ್ದಾರೆ ಅಂತ ಹೇಳ್ದೆ, ತುಂಬ ಕೆಲಸಗಳು ಇರ್ತವೆ, ಪ್ಲೀಸ್ ಬಿಡಿ ಎಂದಳು ಬಿಡಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸುತ್ತಾ. ಸರಿ ಎನ್ನುತ್ತಾ ಆಕೆಯ ಕತ್ತಿನ ಭಾಗದಲ್ಲಿ ಮುತ್ತನ್ನು ಇಟ್ಟು ಆಕೆಯ ಜೊತೆ ಒಳಗಡೆಗೆ ನಡೆದು ಬೆಡ್ ಮೇಲೆ ವಾಲಿಬಿಟ್ಟನು ಸುದೀಪ್. ಸಾಯಂಕಾಲ ಐದು ಗಂಟೆ. ಸುದೀಪ್ ರವರ ಪಾರ್ಟಿಗೆ ರೆಡಿಯಾಗಿ ಹಾಲ್ನಲ್ಲಿ ಕುಳಿತುಕೊಂಡು ಕೃತಿಕಾಗೋಸ್ಕರ ವೆಯ್ಟ್ ಮಾಡುತ್ತಿದ್ದಾನೆ ವಿಜಯ್. ಈ ಕೂತಿ ಇನ್ನೂ ಎಷ್ಟೊತ್ತು ರೆಡಿ ಆಗ್ತಾಳೆ, ವೆಯ್ಟ್ ಮಾಡಿ ಮಾಡಿ ನಿದ್ದೆ ಬರ್ತಿದೆ ಎಂದು ಆಕಳಿಸುತ್ತಾ ಸೋಫಾದಲ್ಲಿ ಹಿಂದಕ್ಕೆ ವಾಲಿ ಕಣ್ಣುಗಳು ಮುಚ್ಚಿಕೊಂಡ ವಿಜಯ್ ಬಳೆಗಳ ಶಬ್ದ ಕಿವಿಗಳಿಗೆ ಕೇಳಿಸಿ ಕಣ್ಣುಗಳು ತೆರೆದು ನೋಡಿದನು.
ಡಾರ್ಕ್ ಬ್ಲೂ ಕಲರ್ ವರ್ಕ್ ಸೀರೆ, ಒನ್ ಸೈಡ್ ಪಿನ್ ಮಾಡಿ ಎಡಗೈ ಮೇಲೆ ಸಡಿಲವಾಗಿ ನೇತಾಡುತ್ತಿರುವ ಸೆರಗು, ಫ್ರೀಯಾಗಿ ಬಿಟ್ಟಿರುವ ಕೂದಲೊಂದಿಗೆ ಕೃತಿಕಾ ನಡೆದುಕೊಂಡು ಬರುತ್ತಿದ್ದರೆ ವಿಜಯ್ ಪ್ಲಾಟ್ ಆಗೋಗಿ ಕಣ್ಣು ಮಿಟುಕಿಸದೆ ನೋಡುತ್ತಾ ಸೋಫಾದ ಮೇಲಿಂದ ಎದ್ದು ನಿಂತುಕೊಂಡನು. ಅವನ ನೋಟಕ್ಕೆ ಬ್ಲಶ್ ಆಗುತ್ತಾ ತತ್ತರಿಸುವ ಹೆಜ್ಜೆಗಳೊಂದಿಗೆ ಹತ್ತಿರಕ್ಕೆ ಬಂದ ಕೃತಿಕಾ, ಹೇಗಿದ್ದೀನಿ ಎಂದು ಕೇಳಿದಳು. ಎಚ್ಚೆತ್ತ ವಿಜಯ್ ಆಕೆಯನ್ನು ಮೇಲೆಯಿಂದ ಕೆಳಗಡೆ ತನಕ ಸ್ಕ್ಯಾನ್ ಮಾಡುತ್ತಿದ್ದರೆ ನಾಚಿಕೆಯಿಂದ ಮುದುಡಿಕೊಂಡು ನೋಡುತ್ತಿದ್ದಾಳೆ ಕೃತಿಕಾ. ಚೆನ್ನಾಗಿದ್ದೀಯಾ ಎನ್ನುತ್ತಾ ವಿಜಯ್ ಮುಂದೆ ನಡೆಯುತ್ತಿದ್ದರೆ ಅವನೊಂದಿಗೆ ನಡೆದು ಕಾರಿನಲ್ಲಿ ಕುಳಿತುಕೊಂಡ ಕೃತಿಕಾ ಪಕ್ಕದಲ್ಲಿ ಇರುವ ಬೈಕನ್ನು ನೋಡುತ್ತಾ, ಬೈಕ್ ಕಲಿಸುತ್ತೇನೆ ಅಂತ ದೊಡ್ಡದಾಗಿ ಬಿಲ್ಡಪ್ ಕೊಟ್ಟು ಒಂದು ದಿನಕ್ಕೆ ಸ್ಟಾಪ್ ಮಾಡಿಬಿಟ್ರಿ ಎಂದಳು. ನಾಳೆಯಿಂದ ಕಲಿಸುತ್ತೇನೆ ಬಿಡು, ಮಳೆ ಇಲ್ಲದಿದ್ದರೆ ಎಂದನು. ಮಳೆ ಅಂದ್ರೆ ಯಾಕೆ ಭಯ? ಕೃತಿಕಾ ಬೇಕಂತಲೇ ಓರೆಯಾಗಿ ನೋಡುತ್ತಾ ಕೇಳುತ್ತಿದ್ದರೆ ಆಕೆಯ ಕಡೆ ನೋಡಿ, ನನಗೇನು ಭಯ, ಮಳೆಯಲ್ಲಿ ನೆನೆದರೆ ನೆಗಡಿ ಜ್ವರ ಬರುತ್ತದೆ ಅಂತ ಅಷ್ಟೇ ಎಂದನು. ಅಷ್ಟೇನಾ, ಸರಿ ಬಿಡಿ ಎಂದು ಕೃತಿಕಾ ಮುಸಿ ಮುಸಿಯಾಗಿ ನಗುತ್ತಿದ್ದರೆ ಸಣ್ಣಗೆ ಮುಗುಳ್ನಕ್ಕು ಡ್ರೈವ್ ಮಾಡುತ್ತಿದ್ದಾನೆ ವಿಜಯ್. ರೆಡಿಯಾದ ಸಿದ್ಧಾರ್ಥ್ ಮಲಗಿಕೊಂಡು ತನ್ನನ್ನೇ ನೋಡುತ್ತಿರುವ ಸಾಕ್ಷಿ ಹತ್ತಿರಕ್ಕೆ ಬಂದು ಆಕೆಯ ಕೈಯನ್ನು ಹಿಡಿದುಕೊಂಡು, ಹುಷಾರಾಗಿ ಇರು, ಸ್ಟಂಟ್ಗಳು ಮಾಡಿ ಅತ್ತೆಗೆ ತೊಂದರೆ ಕೊಡಬೇಡ, ನಾನು ಬೇಗ ಬಂದ್ಬಿಡ್ತೀನಿ ಎಂದು ಹೇಳಿದನು. ಬೇಗ ಏನು ಬೇಡ ಸಿದ್ದು, ನಿಧಾನವಾಗಿ ಬಾ, ನನ್ನನ್ನು ನೋಡಿಕೊಳ್ಳುವುದಕ್ಕೆ ಅಮ್ಮ ಇರ್ತಾಳೆ ಅಲ್ವಾ, ಎಲ್ಲರ ಜೊತೆ ಇದ್ರೆ ನಿನಗೂ ಸಹ ಸ್ವಲ್ಪ ರಿಲ್ಯಾಕ್ಸಿಂಗ್ ಆಗಿ ಇರುತ್ತದೆ. ಎಲ್ಲರ ಜೊತೆಯಲ್ಲಿದ್ದರೂ ನನ್ನ ಮನಸ್ಸು ಇಲ್ಲೇ ಇರುತ್ತದೆ, you know that. ಬೇಗ ತಿನ್ಬಿಟ್ಟು ಮಲ್ಕೋ, ಬಾಯ್. ಆಕೆ ಹಣೆಗೆ ಮುತ್ತನ್ನು ಕೊಟ್ಟು ಸಿದ್ಧಾರ್ಥ್ ಹೊರಗಡೆಗೆ ನಡೆದರೆ ಮುಗುಳ್ನಗೆಯಿಂದ ನೋಡುತ್ತಿದ್ದಾಳೆ ಸಾಕ್ಷಿ. ಅತ್ತೆ, ಸಾಕ್ಷಿ ಹುಷಾರು, ನಾನು ಬೇಗ ಬಂದ್ಬಿಡ್ತೀನಿ, ಬಾಯ್. ಸರಿನಪ್ಪ ಎಂದು ಸುಶೀಲಾ ಸಾಕ್ಷಿ ಹತ್ತಿರಕ್ಕೆ ಬಂದರೆ ಆಕಾಶ್ ಜೊತೆ ಕಾರಿನಲ್ಲಿ ಸ್ಟಾರ್ಟ್ ಆದನು ಸಿದ್ಧಾರ್ಥ್. ಸುದೀಪ್ ಮನೆಗೆ ತಲುಪಿದ ವಿಜಯ್ ಕೃತಿಕಾ ಸುದೀಪ್ ಶುಭಾಳಿಗೆ ವಿಶ್ ಮಾಡಿ ಮಾತನಾಡುತ್ತಾ ಕುಳಿತುಕೊಂಡಿದ್ದಾರೆ. ಸ್ವಲ್ಪ ಸಮಯಕ್ಕೆ ಅಲ್ಲಿಗೆ ತಲುಪಿದ ಕಿರಣ್ ಇಬ್ಬರಿಗೂ ವಿಶಸ್ ತಿಳಿಸಿ ಸುದೀಪ್ ವಿಜಯ್ ಜೊತೆ ಸೇರಿದನು. ಮಗುವನ್ನು ಎತ್ತುಕೊಂಡು ಮುದ್ದು ಮಾಡುತ್ತಿರುವ ಕೃತಿಕಾಳನ್ನು ನೋಡುತ್ತಾ, ಮತ್ತೆ ನೀನ್ಯಾವಾಗ ಹೇಳ್ತಿದ್ದೀಯಾ ಗುಡ್ ನ್ಯೂಸ್ ಎಂದು ಕೇಳಿದಳು ಶುಭ. ಆಗ್ಲೇನಾ? ಕೃತಿಕಾ ಸಣ್ಣಗೆ ನಕ್ಕು ಸುಮ್ಮನಾದರೆ, ಗುಡ್ ನ್ಯೂಸ್ ಏನೋ ಎಂದು ಕೇಳಿದನು ವಿಜಯ್ ಸುದೀಪ್ ಕೈಯಲ್ಲಿದ್ದ ವಾಟರ್ ಬಾಟಲ್ ತೆಗೆದುಕೊಳ್ಳುತ್ತಾ. ಕನ್ಸೀವ್ ಆಗೋದು ಕಣ. ಸುದೀಪ್ ಮಾತುಗಳಿಗೆ ನೀರು ಕುಡಿಯುತ್ತಿದ್ದ ವಿಜಯ್ಗೆ ನೆತ್ತಿಗೇರಿ ಕೆಮ್ಮು ಬಂದಿತು. ಅವನ ತಲೆಯ ಮೇಲೆ ತಟ್ಟಿ ಅನುಮಾನದಿಂದ ನೋಡಿದ ಸುದೀಪ್ ಪಕ್ಕದಲ್ಲೇ ಇದ್ದ ಕಿರಣ್ ಹತ್ತಿರಕ್ಕೆ ಬಗ್ಗಿ, ಲೋ, ಇವರಿಬ್ಬರ ಮಧ್ಯೆ ಏನೂ ಇಲ್ವಾ ಎಂದು ಕೇಳಿದನು ಕಿರಣ್ಗೆ ಮಾತ್ರ ಕೇಳಿಸುವ ಥರ.
ಇನ್ನೂ ಏನೂ ಇಲ್ಲ ಕಣೋ ಎಂದನು ನಿಧಾನವಾಗಿ. ವಿಜಯ್ ಮಗುವನ್ನು ನೋಡುತ್ತಾ ಹತ್ತಿರಕ್ಕೆ ಹೋದರೆ ಸುದೀಪ್ ಅವನ ಕಡೆ ನೋಡುತ್ತಾ, ಇದೇ ರೀತಿ ಬಿಟ್ಬಿಟ್ರೆ ಇವನ ಜೊತೆಗೆ ಆ ಹುಡುಗಿಯನ್ನು ಸಹ ಸನ್ಯಾಸಿಗಳಲ್ಲಿ ಬೆರೆಸಿ ಬಿಡ್ತಾನೆ ಕಣೋ ಇವನು. ನಾವು ರಂಗದೊಳಕ್ಕೆ ಇಳಿಯಬೇಕಾದ ಸಮಯ ಆಸೀನವಾಗಿದೆ, ಏನಂತೀಯ ಎಂದು ಕೇಳಿದನು ಕಿರಣ್ಣನ್ನು ನೋಡುತ್ತಾ. ನನಗೂ ಸಹ ಅದೇ ಅನ್ನಿಸುತ್ತಿದೆ. ಕೃತಿ ಅಂದ್ರೆ ಅವನಿಗೆ ಇಷ್ಟಾನೇ ಕಣ, ಆದ್ರೆ ಹತ್ತಿರವಾಗಲು ಸಾಧ್ಯವಾಗುತ್ತಿಲ್ಲ. ನಿಧಾನವಾಗಿ ಸೆಟ್ ಆಗ್ತಾನೆ ಬಿಡು ಅಂತ ಅಂದುಕೊಂಡರೆ ಇನ್ನೂ ಆಗಿಲ್ಲ. ನಿನ್ನ ಮಾತುಗಳು ಮಂತ್ರಗಳನ್ನು ಉಪಯೋಗಿಸಿ ನೋಡು, ಆ ಹಠವಾದಿಯಲ್ಲಿ ಬದಲಾವಣೆ ಬರುತ್ತದೇನೋ ಎಂದನು ಕಿರಣ್ ಸಣ್ಣಗೆ ನಗುತ್ತಾ. ಸುದೀಪ್ ಸಣ್ಣಗೆ ನಕ್ಕು, ನೋಡೋಣ, let's attack ಅಂತ ಅಂದುಕೊಳ್ಳುತ್ತಾ, ವಿಜಯ್ ಇಲ್ಲಿ ಬಾ, ನಿನ್ನ ಜೊತೆ ಮಾತನಾಡಬೇಕು ಎಂದು ಅವನ ಭುಜದ ಮೇಲೆ ಕೈಯನ್ನು ಹಾಕಿದರೆ ಮಗುವನ್ನು ಕೃತಿಕಾಗೆ ಕೊಟ್ಟು ಸುದೀಪ್ ಜೊತೆ ಹೊರಗಡೆಗೆ ನಡೆದನು ವಿಜಯ್. ಲೋ, ಆಗ್ಲೇ ಶುಭ ಕೇಳಿದ್ದಕ್ಕೆ ಆ ರೀತಿ ರಿಯಾಕ್ಟ್ ಆದೆಯೇನೋ? ನಿನ್ನ ಪ್ರವರ್ತನೆ ನೋಡುತ್ತಿದ್ದರೆ ಡೌಟ್ ಒಡೆಯುತ್ತಿದೆ. ಇಷ್ಟಕ್ಕೂ ನಿಮ್ಮಿಬ್ಬರಿಗೂ ಫಸ್ಟ್ ನೈಟ್ ಆಗಿದೆಯಾ ಇಲ್ವಾ? ಅನುಮಾನದಿಂದ ನೋಡುತ್ತಾ ಕೇಳಿದನು ಸುದೀಪ್. ಅವಕ್ಕಾದ ವಿಜಯ್ ಹಾಗೆ ನೋಡುತ್ತಿದ್ದರೆ, ಹೇಳೋ, ಇಲ್ಲಿ ಯಾರೂ ಇಲ್ಲ. ವಿಜಯ್ ಹೌದು ಇಲ್ಲ ಅನ್ನುವ ಥರ ತಲೆಯನ್ನು ಅಡ್ಡಲಾಗಿ ಉದ್ದವಾಗಿ ರೌಂಡಾಗಿ ತಿರುಗಿಸುತ್ತಿದ್ದರೆ ಸುದೀಪ್ ಅವನ ತಲೆಯನ್ನು ಎರಡೂ ಕೈಗಳಿಂದ ಹಿಡಿದುಕೊಂಡು, ಅರ್ಥ ಆಯಿತು, ನೀನು ತಿರುಗಿಸಬೇಡ ಎಂದನು ಗುರಾಯಿಸಿಕೊಂಡು ನೋಡುತ್ತಾ. ನಿನಗೆ ಮದುವೆ ಮಾಡಿದ್ದು ಯಾಕೋ? ನಿನ್ನೊಂದಿಗೆ ಆ ಹುಡುಗಿಯನ್ನು ಸಹ ಸನ್ಯಾಸಿಯನ್ನಾಗಿ ಮಾಡುವುದಕ್ಕ? ನೇರವಾಗಿ ನೋಡುತ್ತಾ ಕೇಳಿದನು ಸುದೀಪ್. ಲೋ, ನಾನು ಹತ್ತಿರವಾಗುವುದಕ್ಕೆ ಪ್ರಯತ್ನಿಸುತ್ತಿದ್ದೇನೆ, ಬಟ್ ಏನೋ ಒಂಥರ ಅನ್ನಿಸುತ್ತಿದೆ, ನನ್ನಿಂದ ಆಗ್ತಿಲ್ಲ. ಯಾಕೋ ಏನಾದರೂ ಪ್ರಾಬ್ಲಮ್ಮಾ? ಡಾಕ್ಟರ್ನನ್ನು ಭೇಟಿಯಾಗೋಣ್ವಾ ಎಂದು ಕೇಳಿದನು ಸುದೀಪ್. ಹೋಗೋ, ಆ ಪ್ರಾಬ್ಲಮ್ ಅಲ್ಲ ಎಂದು ಸುದೀಪ್ ತಲೆಯ ಮೇಲೆ ಹೊಡೆದನು ವಿಜಯ್. ಸುದೀಪ್ ಒಡೆದ ಜಾಗದಲ್ಲಿ ಉಜ್ಜಿಕೊಳ್ಳುತ್ತಾ ಗೇಲಿಯಾಗಿ ನಕ್ಕು, ಜಸ್ಟ್ ಕಿಡ್ಡಿಂಗ್, I know ನಿನಗೆ ಸ್ವಲ್ಪ ಕಷ್ಟವಾಗಿ ಇರುತ್ತದೆ, ಬಟ್ ಗತ ಗತಃ. ಆ ಹಳೆ ನೆನಪುಗಳ ಭಾರವನ್ನೇ ಹೃದಯದಲ್ಲಿ ಹೊರುತ್ತಾ ಇನ್ನೂ ಎಷ್ಟು ದಿನ ಅಂತ ನಿನ್ನನ್ನು ನೀನು ನೋವು ಮಾಡಿಕೊಂಡು ಕೃತಿಕಾಗೆ ನೋವು ಕೊಡ್ತೀಯಾ ಎನ್ನುತ್ತಿದ್ದರೆ ವಿಜಯ್ ಮೌನವಾಗಿ ಎದ್ದು ಬಿಟ್ಟನು. ಕೃತಿಕಾ ಅಂದ್ರೆ ನಿನಗೆ ಸ್ವಲ್ಪನೂ ಇಷ್ಟ ಇಲ್ವಾ? ಆಕೆ ಮೇಲೆ ನಿನಗೆ ಯಾವುದೇ ರೀತಿಯ ಫೀಲಿಂಗ್ಸ್ ಇಲ್ವಾ? ವಿಜಯ್ ಕೆಲವು ಕ್ಷಣಗಳ ಮೌನದ ನಂತರ, ಕೃತಿಕಾ ಅಂದ್ರೆ ನನಗೆ ಇಷ್ಟಾನೇ ಕಣೋ. ಆಕೆಯೊಂದಿಗೆ ಫ್ರೀಯಾಗಿ ಮಾತನಾಡುತ್ತೇನೆ, ಟೀಸ್ ಮಾಡ್ತೀನಿ, ಜಗಳವಾಡುತ್ತೇನೆ. ಆಕೆ ಸುಂದರವಾಗಿ ರೆಡಿಯಾದ್ರೆ ಅಡ್ಮೈರಿಂಗ್ ಆಗಿ ನೋಡ್ತೀನಿ. ಆಕೆ ತುಂಟಾಟವನ್ನು ಎಂಜಾಯ್ ಮಾಡ್ತೀನಿ. ಆಕೆ ನನ್ನ ಜೊತೆ ಇಲ್ಲದಿದ್ದರೆ ಒಂಟಿಯಾಗಿ ಫೀಲ್ ಆಗ್ತೀನಿ. ಆಕೆಯನ್ನು ಮಿಸ್ ಆಗ್ತೀನಿ. ಎಲ್ಲ ರೀತಿಯಲ್ಲಿ ಕಂಫರ್ಟ್ ಆಗಿ ಇರ್ತೀನಿ ಆ ಒಂದು ವಿಷಯದಲ್ಲಿ ಬಿಟ್ಟರೆ. ಯಾಕೋ ನನ್ನ ಮನಸ್ಸು ಅದಕ್ಕೆ ರೆಡಿಯಾಗಿಲ್ಲ ಕಣೋ, ದುಃಖದಿಂದ ನೋಡಿದನು ಸುದೀಪ್.
ಮನಸ್ಸ ವಾಚ ಕರ್ಮಣ ಸಾಕ್ಷಿ ಜೊತೆನೇ ಜೀವನ ಅಂದುಕೊಂಡು ತುಂಬಾ ಎಮೋಷನಲ್ ಆಗಿ ಕನೆಕ್ಟ್ ಆದ ಸಾಕ್ಷಿ ನೆನಪುಗಳಿಂದ ಪೂರ್ತಿಯಾಗಿ ಹೊರಬೀಳದೆ ತನ್ನೊಂದಿಗೆ ಜೀವನವನ್ನು ಹಂಚಿಕೊಂಡ ಹೆಂಡತಿಗೆ ಹತ್ತಿರವಾಗಲು ಆಗದೆ ವಿಜಯ್ ಮನಸ್ಸು ಎಷ್ಟು ಸತಮತವಾಗುತ್ತಿದೆ ಅಂತ ಸುದೀಪ್ ಅರ್ಥ ಮಾಡಿಕೊಂಡನು. ಕಣ್ಣುಗಳಲ್ಲಿ ತುಂಬಿರುವ ಕಣ್ಣೀರನ್ನು ಒರೆಸಿಕೊಂಡು ವಿಜಯ್ ಭುಜದ ಮೇಲೆ ಕೈಯನ್ನು ಹಾಕಿ ಹತ್ತಿರಕ್ಕೆ ತೆಗೆದುಕೊಂಡನು. ಲೋ, ನಿಮ್ಮಿಬ್ಬರ ಜೀವನದಲ್ಲಿ ದುಃಖ ಹಾಗೂ ಸಂತೋಷದ ಮಧ್ಯೆ ಒಂದು ಸಣ್ಣ ಗೆರೆ ಇದೆ. ಆ ಗೆರೆಯನ್ನು ಅಳಿಸಿಬಿಟ್ರೇನೆ ನಿಮ್ಮ ಗಂಡ ಹೆಂಡತಿಯ ಸಂಬಂಧ ಪರಿಪೂರ್ಣವಾಗುತ್ತದೆ. ಇಬ್ಬರು ಸಂತೋಷವಾಗಿ ಲೈಫ್ ಲೀಡ್ ಮಾಡ್ತೀರಾ. ಫಿಸಿಕಲ್ ಆಗಿ ಕನೆಕ್ಟ್ ಆದ್ರೇನೆ ಸಂತೋಷವಾಗಿ ಇರ್ತೀವಾ ಅಂತ ನೀನು ಕೇಳಬಹುದು. ಆದ್ರೆ ನಿನಗೊಂದು ವಿಷಯ ಹೇಳ, ಒಬ್ಬರ ಮೇಲೆ ಪ್ರೀತಿಯನ್ನು ತೋರಿಸುವುದಕ್ಕೆ ಎಷ್ಟೋ ಮಾರ್ಗಗಳು ಇರಬಹುದು. ಕೇರಿಂಗ್ ಆಗಿ ನೋಡಿಕೊಳ್ಳುವುದು, ಮಾತನಾಡುವ ಮಾತುಗಳು, ಕೇಳದೇನೆ ಎಲ್ಲವನ್ನೂ ತಂದುಕೊಡುವುದು. ಬಟ್ ಎಷ್ಟು ಮಾಡಿದರೂ ಪ್ರೀತಿಯನ್ನು ತೋರಿಸುವುದಕ್ಕೆ ಸ್ಪರ್ಶವನ್ನು ಮೀರಿದ ಭಾವ ಮತ್ತೊಂದಿಲ್ಲ. ನೀನು ನೂರು ಮಾತುಗಳು ಹೇಳಿದರೂ ಕೊಡದ ಸಾಂತ್ವನವನ್ನು ಒಂದು ಅಪ್ಪುಗೆ ಕೊಡುತ್ತದೆ. ನೀನು ಸಾವಿರ ಸಲ I love you ಹೇಳಿದರೂ ಮೂಡದ ಫೀಲಿಂಗ್ ಒಂದು ಮುತ್ತಿನಲ್ಲಿ ಮೂಡುತ್ತದೆ. ಪ್ರೀತಿಸಿದ ವ್ಯಕ್ತಿ ಹತ್ತಿರವಿದ್ದರೆ ದೂರ ಇಡುವುದು ಅಷ್ಟೊಂದು ಈಸಿ ಅಲ್ಲ. ನಮ್ಮ ಶುಭಾಗೆ ನನಗೆ ಮದುವೆಯಾಗಿ ಎರಡು ವರ್ಷಗಳಾದರೂ ಆಕೆ ಪಕ್ಕದಲ್ಲಿದ್ದರೆ ಮುಟ್ಟಬೇಕು, ಹಗ್ ಮಾಡಿಕೊಳ್ಳಬೇಕು, ಕಿಸ್ ಮಾಡಬೇಕು ಅಂತ ನನಗೆ ಯಾವತ್ತಿಗೂ ಅನ್ನಿಸುತ್ತದೆ. ಅದು ಪ್ಯೂರ್ ಲವ್ ಮಾತ್ರನೇ, ಬೇರೆ ಏನೂ ಅಲ್ಲ. ಕೃತಿಕಾ ನಿನ್ನನ್ನು ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸುತ್ತಿದ್ದಾಳೆ. ಆಕೆನೂ ಸಹ ಒಬ್ಬ ಹೆಂಡತಿಯೇ. ಆಕೆಗೂ ಸಹ ನಿನ್ನಿಂದ ದೂರ ಇರುವುದು ಕಷ್ಟಕರವಾಗಿ ಅನ್ನಿಸುತ್ತದೆ. ಹೆಂಡತಿಯಾಗಿ ನಿನ್ನಿಂದ ಆ ಪ್ರೀತಿಯನ್ನು ಬಯಸುತ್ತಾಳೆ. ಸುದೀಪ್ ಹೇಳುತ್ತಿದ್ದರೆ ಯೋಚಿಸುತ್ತಾ ಕೇಳುತ್ತಿದ್ದಾನೆ ವಿಜಯ್. ವಿಜಯ್ನಲ್ಲಿ ಬದಲಾವಣೆ ಬರುತ್ತದಾ? ಕೃತಿಕಾ ವಿಜಯ್ ಒಂದಾಗ್ತಾರಾ? ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.